ನಾನು ಕೇಳ್ಕೊತಾ ಇದ್ದೇನೆ. ಒಬ್ಬ ಸಾಹಿತಿಗಳಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದೇವೆ, ದಯವಿಟ್ಟು ಬರಬೇಕು.
ಜೊತೆ ಇದ್ರೆ ನಮ್ಗೆ ನೀವೆಲ್ಲ ನಮ್ ಜೊತೆಲಿದ್ರೆ ಶಕ್ತಿ ನಮ್ಗೆ.
ಸಂತೋಷ್ ಸರ್, ಸಂತೋಷ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ಪ್ರಶಾಂತ್ ಅವರು, ಪ್ರಶಾಂತ್ ಅವರು ದಯವಿಟ್ಟು ವೇದಿಕೆ ಹತ್ರ ಬರಬೇಕು. ಹಾಗೆ
ಪ್ರಸಾದ್ ಪ್ರಸಾದ್
ಪ್ರಸಾದ್ ಅವರು, ಪ್ರಸಾದ್ ಅವರು, ಪ್ರದೀಪ್ ಅವರು ದಯವಿಟ್ಟು, ಕೆಲವರ ಹೆಸರುಗಳು ಗೊತ್ತಿಲ್ಲ, ದಯವಿಟ್ಟು ವೇದಿಕೆ ಹತ್ರ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಸರ್ ಬನ್ನಿ ಸರ್, ಸರ್ ಇಲ್ಲಿ ಬನ್ನಿ ಸರ್, ಬನ್ನಿ ಸರ್.
ಸರ್ ಕೊಡಿ. ಪ್ರಸಾದ್ ಸರ್ ಅವರು ದಯವಿಟ್ಟು ಅವರಿಗೆ ಸನ್ಮಾನವನ್ನು ಮಾಡೋಕ್ಕಾಗಿ ನಾನು ಕೇಳ್ಕೊತಾ ಇದ್ದೇನೆ. ಒಂದು ಸಾಹಿತಿ ಅಂತ ಅವರು ತುಂಬಾ ನಮಗೆ ಮನವರಿಕೆ ಮಾಡ್ತಕ್ಕಂಥ ಒಂದು ತಿಳಿ ಮಾತುಗಳನ್ನು ರೈತರ ಪರವಾಗಿ ಹೇಳಿ ನಮ್ಮನ್ನು ಅವರು ನಮ್ಮನ್ನು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ಸರ್. ಒಂದು ಜೋರದ ಚಪ್ಪಾಳೆ ಬರಲೇಬೇಕು ನಮ್ಮ ಸರ್ ಅವರಿಗೆ. ಎಸ್, ತುಂಬಾ ತುಂಬಾ ಧನ್ಯವಾದಗಳು.
ಪ್ರೀತಿ ಅಭಿಮಾನಕ್ಕೆ ಸದಾ ಚಿರಋಣಿ ಸರ್.